ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನೇತ್ರ ಅಂತೇಳಿ, ನಮ್ಮ ಮನೆಯ ಹೆಸರು ಈರಣ್ಣ ಅಂತ. ನನ್ನ ಒಂದು ಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನನಗೆ ಇಬ್ಬರು ಹೆಣ್ಮಕ್ಳು, ಶ್ರಾವಣಿ ಶ್ರಾವ್ಯ ಅಂತೇಳಿ. ಇಬ್ಬರದ್ದು ಚಾನಲ್ ಇದೆ. ಶ್ರಾವಣಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತೇಳಿ ಇದೆ, ನಂದು Shravya I.K ಅಂತೇಳಿ ಚಾನಲ್ ಇದೆ. ನನ್ನ ಮಕ್ಕಳದ್ದು ಚಾನಲ್ ಇರಲಿ, ಅದೇನೇ ಬರಲಿ, ನನ್ನ ಮಕ್ಕಳಿಗೋಸ್ಕರ ನಾನು ಮಾಡೋದು, ನಮ್ಮ ಫ್ಯಾಮ್ಲಿಗೋಸ್ಕರ ನಾನು ಮಾಡೋದು. ಅದಕ್ಕೋಸ್ಕರ ಚಾನಲ್ಗೆ Shravya I.K ಅಂತೇಳಿ ಚಾನಲ್ನ ಓಪನ್ ಮಾಡಿರೋದು. ಹ್ಯಾಂಡಲ್ ಮಾತ್ರ ನಾನೇ ಮಾಡೋದು, ಯಾಕಂತಂದರೆ ಹ್ಯಾಂಡಲ್ದು ಅಥವಾ ನೇಮ್ದು ಇರೋದು ಶ್ರಾವ್ಯ ಅಂದೆ. ಬಟ್ ಎಲ್ಲ ಅಕೌಂಟ್ದು ಜಿಮೇಲ್ I D ಎಲ್ಲ ಅದು ನೇತ್ರ ಒಂದು ಹೆಸರಿಂದನೇ ಇರೋದು, ಅಂದರೆ ನನ್ನ ಹೆಸರಿಂದನೇ ಇರೋದು. ಈ ಥರ ನನ್ನ ಚಾನಲ್ನ ಓಪನ್ ಮಾಡಿದ್ದೀನಿ. ನನ್ನ ಮಗಳದ ಹೆಸರಲ್ಲಿ ಇನ್ನೊಂದು ಶ್ರಾವಣಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತೇಳಿ, ಅದು ಅವ್ರ ಅಪ್ಪನ ಮೊಬೈಲಲ್ಲಿ ಓಪನ್ ಮಾಡ್ಕೊಂಡಿದ್ದಾಳೆ ಚಾನಲ್ನ. ಆ ಒಂದು ಚಾನಲ್ಗೂ ಸಪೋರ್ಟ್ ಮಾಡಿ, ನನ್ನ ಒಂದು ಚಾನಲ್ಗೂ ಸಪೋರ್ಟ್ ಮಾಡಿ. ಅಂದರೆ ಇಬ್ಬರು ಮಕ್ಕಳ ಹೆಸರಲ್ಲಿ ಮಾಡಿರೋದು. ಮಕ್ಕಳೇ ಆಸ್ತಿ ಅಲ್ಲ ಫ್ರೆಂಡ್ಸ್. ಈಗ ನಾವು ಏನು ಆಸ್ತಿ ಮಾಡ್ತೀವಿ, ಏನು ದುಡಿತೀವಿ, ಅದೆಲ್ಲ ಮಕ್ಕಳಿಗೋಸ್ಕರನೇ. ಹಂಗೆ ಅಂದ್ಕೊಂಡು ನಾವು ಮಕ್ಕಳೇ ನಮ್ಮ ಆಸ್ತಿ ಅಂತೇಳಿ ಅಂದ್ಕೊಂಡು ಲೈಫನ್ನು ಎಂಜಾಯ್ ಮಾಡ್ತಾ ಇದ್ದೀವಿ. ಮಕ್ಕಳಿಗೋಸ್ಕರನೇ ದುಡಿತಾ ಇದ್ದೀವಿ, ಮನೆಯವ್ರಿಗೋಸ್ಕರ, ಮನೆಗೋಸ್ಕರ ನಮ್ಮ ಒಂದು ಲೈಫ್ ಈ ಥರ ಜರ್ನಿ ನಡೀತಾ ಇದೆ. ಈಗಿನ ಲೈವಲ್ಲಿ ದೇವ್ರನ್ನ ತೋರಿಸಿದೆ ಫ್ರೆಂಡ್ಸ್. ಅದು ಅಂಕಮ್ಮ ದೇವಿ ದೇವಸ್ಥಾನ, ರೇಣುಕಮ್ಮ ದೇವಿ ಅಂತ ಅದರಲ್ಲಿ ಮೆನ್ಷನ್ ಮಾಡಿದೆ. ಬಟ್ ಅದು ಅಂಕಮ್ಮ ದೇವಿ ದೇವಸ್ಥಾನ ಅದು. ಇಬ್ಬರು ಒಂದೇ ಅಲ್ಲ ಫ್ರೆಂಡ್ಸ್, ಯಾರ ದೇವರು ಆದ್ರೇನು, ರೇಣುಕಮ್ಮ ದೇ ದೇವಿ ಮತ್ತು ಅಂಕಮ್ಮ ದೇವಿ, ಎಲ್ಲಮ್ಮ ದೇವಿ, ಎಲ್ಲ ನಮ್ಮ ಒಂದು ತಾಯಂದ್ರೆ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ, ಓಕೆನಾ ಫ್ರೆಂಡ್ಸ್. ಈಗ ನೆಕ್ಸ್ಟು ಅದು ಹೋಗಿ ಬಂದಮೇಲೆ ಇನ್ನೊಂದು ಸಣ್ಣದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಅಲ್ಲಿ ಒಬ್ಬರು ಹೇಳಿದರು, ಅಂದರೆ ದೇವ್ರ ಪೂಜೆ ಮಾಡೋರು ಹೇಳಿದರು, ಈ ಶುಕ್ರವಾರ ಅಲ್ಲದೆ ನೆಕ್ಸ್ಟ್ ಶುಕ್ರವಾರ ಬರುತ್ತಲ್ಲ ಫ್ರೆಂಡ್ಸ್, ಅವತ್ತಿನ ದಿನ ನಾವು ನೇರವಾಗಿ ಅಮ್ಮವರಿಗೆ ಹಾಲಿನ ಅಭಿಷೇಕ ಮಾಡ್ಬೋದಂತೆ. ಎಂಥ ಒಂದು ಅವಕಾಶ ಯಾರಿಗೆ ಸಿಗುತ್ತೆ ಫ್ರೆಂಡ್ಸ್, ಹೌದಿಲ್ಲ? ಅಂದರೆ ಯಾರಾದರೂ ಹೋಗ್ಬೋದಂತೆ. ನಾನು ಅದಕ್ಕೆ ಕೇಳಿದೆ, ಹಣ ಈ ಥರ ನಾವು ದೇವ್ರ ಪೂಜೆ ಅಂದರೆ ದೇವ್ರ ಗುಡಿಯಲ್ಲಿ ಒಳಗಡೆ ಹೋಗಿ, ಗರ್ಭಗುಡಿಗೆ ಹೋಗಿ ದೇವ್ರ ಪೂಜೆ ಮಾಡಲ್ಲಲ್ಲ ಅಣ್ಣ, ಹೆಂಗೆ ಮಾಡ್ಬೋದಾ, ನಡೆಯುತ್ತಾ ಅಂತ ಕೇಳಿದೆ. ಅದಕ್ಕೇನಮ್ಮ, ಎಲ್ಲರೂ ಒಂದೇ ಆ ತಾಯಿಗೆ, ನಾವೆಲ್ಲ ಒಂದೇ, ನಾವು ಹಂಗೆ ಇದು ಮಾಡಿಕೊಂಡು ಬಂದಿದ್ದಾದರೆ ನಾವು ಸಹ ಪೂಜೆ ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲರೂ ಒಂದೇ ಅಂದ್ಕೊಂಡು ಈ ಒಂದು ಅವಕಾಶವನ್ನು ಎಲ್ಲರಿಗೂ ಕೊಡೋಣ ಅಂತ ಅಂದ್ಕೊಂಡು ಆವತ್ತಿನ ದಿನ ಅಂದರೆ ಶುಕ್ರವಾರ ಹತ್ತು ಗಂಟೆ ಅಂತೇಳಿ ಹೇಳಿದ್ದಾರೆ. ಹತ್ತು ಗಂಟೆ ಒಳಗಡೆ ಹೋಗಿ ಅಮ್ಮನವರ ದರ್ಶನ ಪಡ್ಕೊಂಡು ಹಾಲಿನ ಅಭಿಷೇಕ ಮಾಡಿ ಮತ್ತು ದೇವಿದು ಒಂದು ಪೂಜೆ, ಅಲಂಕಾರ, ಮಂಗಳಾರತಿ ಅದೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆವತ್ತಿನ ದಿನ ಹೆಣ್ಮಕ್ಳದ್ದು ಗೊತ್ತಲ್ಲ ಫ್ರೆಂಡ್ಸ್, ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಹಂಗೇನಾರು ಇತ್ತಂದರೆ ಅದು ಮಿಸ್ ಆಗುತ್ತೆ. ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಆ ಥರ ಪರಿಸ್ಥಿತಿ ಇದ್ದಾಗ ಬರೋಕ್ಕಾಗಂಗಿಲ್ಲ ಹೆಣ್ಮಕ್ಳಿಗೆ. ಗಂಡು ಮಕ್ಕಳು ಬರ್ಬೋದು ಫ್ರೆಂಡ್ಸ್, ಮಕ್ಕಳಾಯಿತು, ಗಂಡು ಮಕ್ಕಳು ಮತ್ತು ಮನೇಲಿರುವಂಥವ್ರು ಬೇರೆಯವ್ರು ಬಂದು ಆ ಒಂದು ದೇವಿ ದರ್ಶನವನ್ನು ಪಡ್ಕೊಬೋದು. ಎಲ್ಲರೂ ಬನ್ನಿ. ಅಲ್ಲಿ ಪಾಂಪ್ಲೆಟ್ ಸಹ ಹಚ್ಚಿದ್ದಾರೆ ಫ್ರೆಂಡ್ಸ್, ಈ ಥರ ಇದೆ ಪೂಜೆ ಇದೆ, ಈ ಶುಕ್ರವಾರ ಅಲ್ಲದೆ ನೆಕ್ಸ್ಟ್ ಶುಕ್ರವಾರ ಅಂತ ಹೇಳಿದ್ದಾರೆ. ಶ್ರಾವಣ ಮಾಸದಲ್ಲಿ ಮಾಡುವಂಥ ಒಂದು ಪೂಜೆ ಅಂತ ಇದು. ತುಂಬ ಒಂದು ಒಳ್ಳೆ ಅವಕಾಶ ಫ್ರೆಂಡ್ಸ್. ಯಾಕಂತಂದರೆ ದೇವಿನ ಮುಟ್ಟಕ್ಕೆ ಒಂದು ಇದು ಅನಿಸುತ್ತೆ, ದೇವಿನ ಮುಟ್ಟಕ್ಕೆ ಆಗಂಗಿಲ್ಲ ಅಷ್ಟೊಂದು ದೇವಿ ದರ್ಶನನ ನಾವು ಹತ್ರದಿಂದ ನೋಡ್ತೀವಿ ಅಂತಂದರೆ ಅದು ನಮ್ಮ ಲಕ್ ಅಂತಲೇ ಹೇಳ್ಬೋದು. ಮಿಸ್ ಮಾಡ್ಕೋಬೇಡಿ. ಅವ್ರು ಹೇಳಿದ್ದಾರೆ, ಯಾಕಂದರೆ ಎಲ್ಲರಿಗೂ ಹೇಳ್ತಾನೆ ಕಳಿಸ್ತಾ ಇದ್ದಾರೆ ಪಾಪ ಅವರು. ಪಾಂಪ್ಲೆಂಟ್ ಹಚ್ ಹಚ್ಚಿದ್ದಾರೆ ಗೋಡೆಗೆ, ಅಂದ್ರೂ ಯಾರು ಬರ್ತಾರೆ ಅವ್ರಿಗೆ ಹೇಳಿ ಕಳಿಸ್ತಾ ಇದ್ದಾರೆ, ಈ ಥರ ನೀವೇ ಹಾಲನ್ನು ತೊಗೊಂಬನ್ನಿ, ನಿಮಗೆ ತಕ್ಕಂಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪಾಕೆಟಲ್ಲಿ ತರಬೇಡಿ, ಒಂದು ಪಾತ್ರೆಲಿ ಹಾಕ್ಕೊಂಡು ತೊಗೊಂಬನ್ನಿ ಅಂತ ಹೇಳಿದ್ದಾರೆ. ಅದು ನೋಡಬೇಕು ಫ್ರೆಂಡ್ಸ್, ಅದು ಯಾವ ರೀತಿ ಇರುತ್ತಂತೆ ನಮಗೂ ಒಂಥರ ಕ್ಯೂರಿಯಾಸಿಟಿ ಇದೆ. ಯಾಕಂತಂದರೆ ದೇವ್ರ ಗುಡಿಯಾಗೆ ಗರ್ಭಗುಡಿಯಲ್ಲಿ ಹೋಗಿ ನಾವು ಹಾಲು ಹಾಕ್ತೀವಿ, ದೇವರಿಗೆ ಹಾಲಿನ ಅಭಿಷೇಕ ಮಾಡ್ತೀವಿ ಅಂತಂದರೆ ಅದು ನಮ್ಮಂಥ ಪುಣ್ಯವಂತರು ಯಾರೂ ಇರೋಂಗಿಲ್ಲ. ನೋಡೋಣ ಫ್ರೆಂಡ್ಸ್, ಆ ಒಂದು ಟೈಮಲ್ಲಿ ನಮ್ಮ ಒಂದು ಸಿಚುಯೇಷನ್ಸ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ದೇವಿ ಸೇವೆ ಮಾಡಿಸ್ಕೊಬೇಕನ್ನೋ ಒಂದು ಆಶೀರ್ವಾದ ಮಾಡಿದಾಗ ನಾವು ಖಂಡಿತ ಹೋಗೇ ಹೋಗ್ತೀವಿ. ಇಲ್ಲಿರುವಂಥವ್ರು ಎಲ್ಲರೂ ಬಂದೇ ಬರ್ತಾರೆ ಫ್ರೆಂಡ್ಸ್, ನೀವು ಬನ್ನಿ. ಎಲ್ಲ ಒಂದು ಪಕ್ಕದಲ್ಲಿರೋವಂಥವ್ರನ್ನ ಕರ್ಕೊಂಬನ್ನಿ, ನಿಮಗೆ ಗೊತ್ತಿದ್ದವ್ರಿಗೂ ಹೇಳಿ, ಅಕ್ಕಪಕ್ಕದವ್ರನ್ನು ಕರ್ಕೊಂಬನ್ನಿ. ಯಾಕಂತಂದರೆ ಇದೇನು ಕೆಟ್ಟದಲ್ಲಲ್ಲ ಫ್ರೆಂಡ್ಸ್, ಇದು ಒಳ್ಳೇದೇ, ಒಳ್ಳೆಯ ಒಂದು ಕಾರ್ಯನೇ ಇದೇನು. ಇನ್ನೊಬ್ರಿಗೆ ಹೇಳೋದ್ರಿಂದ ಏನು ತಪ್ಪಿಲ್ಲ ಇದು. ಅದಕ್ಕೋಸ್ಕರ ಇನ್ನೊಬ್ರಿಗೂ ಹೇಳಿ, ನೀವು ಬನ್ನಿ, ದೇವಿ ಒಂದು ಆಶೀರ್ವಾದ ಪಡ್ಕೊಳ್ಳಿ. ದೇವರಿಗೆ ನಾವೇ ಕಣ್ಣಾರೆ ನಮ್ಮ ಕೈಯಲ್ಲೇ ಹಾಲಿನ ಅಭಿಷೇಕ ಮಾಡುವಂಥ ಒಂದು ಅವಕಾಶವನ್ನು ತಪ್ಪಿಸ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ಒಂದು ಪರಿಚಯ, ನನ್ನ ಒಂದು ಪರಿಚಯ ಇಷ್ಟು. ನಮ್ಮದು ಆರ್ ಸಿ ಎಮ್ ಅಂತೇಳಿ ಒಂದು ಇಂಡಿಯನ್ ಪ್ರಾಡಕ್ಟ್ ಇದೆ ಫ್ರೆಂಡ್ಸ್, ಇಂಡಿಯನ್ ಕಂಪ್ನಿ. ಅಲ್ಲಿ ಇಂಡಿಯನ್ ಪ್ರಾಡಕ್ಟ್ಸೇ ಸಿಗೋದು. ಅದ್ರದ್ದು ವಂಡರ್ ವರ್ಲ್ಡ್ ಕ್ವಿಕ್ ಇದೆ. ನಮ್ಮದು ಬಾಗಲಕೋಟೆ ಡಿಸ್ಟಿಕ್ಕು ಕೆರೂರು, ಅಲ್ಲಿಂದ ಇಲ್ಲಿಗೆ ಬಂದಿರೋವಂಥದ್ದು, ಅಂದರೆ ಬಿಸ್ನೆಸ್ ಸಲುವಾಗಿ ಇಲ್ಲಿ ಬಂದಿರೋದು. ಇದು ನನ್ನ ಪರಿಚಯ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ, ಓಕೆನಾ ಫ್ರೆಂಡ್ಸ್. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ದೇವ್ರದ್ದು ಹೇಳಿದ್ನಲ್ಲ ಫ್ರೆಂಡ್ಸ್, ಅಂಕಮ್ಮ ದೇವಿ ದೇವಸ್ಥಾನ, ರಾಮಮೂರ್ತಿ ನಗರ, ಬೆಂಗಳೂರು. ಅಲ್ಲಿ ಬಂದರೆ ಯಾರಾದರೂ ಹೇಳ್ತಾರೆ, ಚರ್ಚ್ ಹತ್ರ ಅಥವಾ ಆಲದ ಮರ ಸ್ಟಾಪ್ ಅಂತ ಹೇಳಿದರೆ ರಾಮಮೂರ್ತಿ ನಗರ ಅಲ್ಲಿ ಬಂದು ಹೇಳಿದರೆ ಯಾರಾದರೂ ಹೇಳೇ ಹೇಳ್ತಾರೆ. ಅಂಕಮ್ಮ ದೇವಿ ದೇವಸ್ಥಾನ. ಮುಂದಿನ ಶುಕ್ರವಾರ ಅಲ್ಲದೆ ನೆಕ್ಸ್ಟ್ ಶುಕ್ರವಾರ ಹಾಲಿನ ಅಭಿಷೇಕ, ನೇರವಾಗಿ ಅಮ್ಮನವರಿಗೆ ಆ ಹಾಲಿನ ಅಭಿಷೇಕವನ್ನು ನಾವು ಮಾಡುವಂಥ ಅವಕಾಶವನ್ನು ಪಡ್ಕೊಳ್ಳೋಣ, ಮಾಡೋಣ. ದೇವಿಯ ಒಂದು ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ. ನಾವೇನೊಂದು ಕೆಲಸ ಮಾಡ್ತಾ ಇದ್ದೀವಿ, ಆ ಒಂದು ಕೆಲಸ ಯಶಸ್ಸಿನತ್ತ ಸಾಗಲಿ ಅಂತ ಕೇಳ್ಕೊಳ್ಳೋಣ.
ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀರಾ, ಹೆಜ್ಜೆ ಹೆಜ್ಜೆಗೂ ಮನೆ ಮನೆಯಲ್ಲೂ ಈಗ ನಮ್ಮ ಮನೆಯಲ್ಲೇ ಎರಡು ಚಾನಲ್ ಇದೆ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ ಇದೆ. ಎಲ್ಲ ಕಡೆ ಈ ಥರ ಒಂದು ಸೋಷಲ್ ಮೀಡಿಯಾದಲ್ಲಿ ಕಾಣಿಸ್ಕೊಬೇಕು ಅನ್ನೋ ಎಲ್ರಿಗೂ ಇಷ್ಟ ಇರುತ್ತಲ್ಲ, ಅದಕ್ಕೋಸ್ಕರ ಚಾನಲ್ನ ಓಪನ್ ಮಾಡ್ಕೊಂಡಿದ್ದಾರೆ. ಯೂಟ್ಯೂಬಲ್ಲಾಯಿತು, ಇನ್ಸ್ಟಾಗ್ರಾಮಲ್ಲಾಯಿತು, ಫೇಸ್ಬುಕ್ಕಲ್ಲಾಯಿತು, ಟ್ವಿಟರ್ ಆಯಿತು, ಎಲ್ಲದರಲ್ಲೂ ಚಾನಲ್ ಇದ್ದೇ ಇರುತ್ತೆ. ಅದರಲ್ಲೂ ಸಹ ಯಶಸ್ಸಿನತ್ತ ಸಾಗೋಣ, ಯಶಸ್ಸನ್ನು ಪಡೆಯೋಣ ಅಂತ ಹೇಳ್ತಾ ಈ ಒಂದು ನನ್ನ ಪರಿಚಯ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಏನಾದರೂ ತಪ್ಪಾಯಿದ್ರೆ ಕ್ಷಮೆ ಇರಲಿ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್. ಇಲ್ಲಿವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you ಅಂತ ಹೇಳ್ತಾ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಮತ್ತೆ ಮರಿಬೇಡಿ, ಈ ಶುಕ್ರವಾರ ಅಲ್ಲದೆ ನೆಕ್ಸ್ಟ್ ಶುಕ್ರವಾರ ದೇವಿಗೆ ಅಂದರೆ ಅಂಕಮ್ಮ ದೇವಿ ದೇವಸ್ಥಾನದಲ್ಲಿ ನೇರವಾಗಿ ನಾವೇ ಹಾಲಿನ ಅಭಿಷೇಕ ಮಾಡುವಂಥ ಒಂದು ಅವಕಾಶ, ಬೆಂಗಳೂರು ರಾಮಮೂರ್ತಿ ನಗರ ಆಲದ ಮರ ಸ್ಟಾಪ್ ಒಳಗಡೆ. ಓಕೆನಾ? ಬಾಯ್ ಫ್ರೆಂಡ್ಸ್, ಎಲ್ರಿಗೂ thank you.